ಬಂಧುಗಳೇ, ಇವತ್ತು ನೋಡಿ, ನಮ್ಮ ದೇಶ ಕಟ್ಟದಂತ ಮಹನೀಯರು ಯಾರ್ಯಾರಿದ್ರು ಎಲ್ಲರೂ ಕೂಡ ಶಿಕ್ಷಣ ತಗೊಳ್ಳಿ, ನಿಮ್ಗೆ ಎಲ್ಲದರಿಂದ ಬಿಡುಗಡೆ ಸಾಧ್ಯ ಅಂತ ಹೇಳಿದ್ರು. ದೇಶ ಕಟ್ಟಬೇಕು ಅಂದ್ರೆ ಶಿಕ್ಷಣ ಕಟ್ಟಬೇಕು, ವಿಶ್ವವಿದ್ಯಾನಿಲಯಗಳನ್ನ ಕಟ್ಟಬೇಕು ಅಂತ ಹೇಳಿದ್ರು. ಈ ಮಾತುಗಳಿಗೆ ತಕ್ಕಂಗೆ ಇವತ್ತಿನ ರಾಜಕಾರಣಿಗಳು ನಡ್ಕೊತಾ ಇದ್ದಾರ? ಇವತ್ತು ನೋಡಿ, ಕೇಂದ್ರ ಸರ್ಕಾರ ಒಂದು ಹತ್ತು ವರ್ಷದ ಹಿಂದೆ ನಮ್ಗೆ ಆಶ್ವಾಸನೆ ಕೊಟ್ಟಿತ್ತು, ವಾರ್ಷಿಕವಾಗಿ ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ ಅಂತ ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ. ನರೇಂದ್ರ ಮೋದಿ ಅವರಿಗೆ ಹೇಳಿ ಧಿಕ್ಕಾರ, ಪ್ರಧಾನಮಂತ್ರಿಗಳಿಗೆ ಹೇಳಿ ಧಿಕ್ಕಾರ. ಇವರು ಎರಡು ಕೋಟಿ ಉದ್ಯೋಗಗಳನ್ನ ವಾರ್ಷಿಕವಾಗಿ ಕೊಡೋದಿರ್ಲಿ, ಎರಡು ಕೋಟಿ ಉದ್ಯೋಗಗಳು ವಾರ್ಷಿಕವಾಗಿ ನಷ್ಟ ಮಾಡ್ತಾವ್ರೆ. ಇನ್ನು ನಮ್ಮ ರಾಜ್ಯ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ, ನಾವು ಬಿಜೆಪಿಯವರ ವಿರುದ್ಧದ ನಿರಂತರವಾಗಿ ಹೋರಾಟ ಮಾಡಿ ಈ ಸರ್ಕಾರ ಬರೋಕೆ ಕಾರಣ ಆದ್ವು. ಯಾಕೆ ಇವ್ರಿಗೆ ಉದ್ಯೋಗ, ವಿದ್ಯಾರ್ಥಿಗಳ ನೋವು ಗೊತ್ತು, ಸಂಕಟಗಳು ಗೊತ್ತು ಅಂತ. ಆದ್ರೆ ಇವ್ರು ಇವತ್ತೇನ್ ಮಾಡ್ತಾರೆ, ರಾಜ್ಯ ಸರ್ಕಾರ ಎರಡೂವರೆ ವರ್ಷ ಆಯ್ತು ನಿಮ್ಗೆ ಜಾತಿ ಮೀಸಲಾತಿ ಕೊಡ್ತೀವಿ ಅಂತ ಹೇಳ್ತಾರೆ, ಒಳ ಮೀಸಲಾತಿ ಕೊಡ್ತೀವಿ ಅಂತ ಹೇಳಿ, ಜಾತಿ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿ ನೆಪಗಳನ್ನ ಒಡ್ಡಿ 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 ನಿಮ್ಗೆ ಎರಡೂವರೆ ವರ್ಷ ಒಂದೇ ಒಂದು ನೋಟಿಫಿಕೇಶನ್, ಒಂದೇ ಒಂದು ಜವಾನನ ಹುದ್ದೆನೂ ಕರೆದಿಲ್ಲ. ಇಪ್ಪತ್ತಾರು ಕೋಟಿ ವಿದ್ಯಾವಂತ ನಿರುದ್ಯೋಗಿಗಳೇ ತುಂಬಿರುವಂತಹ ನಮ್ಮ ದೇಶದಲ್ಲಿ ಉದ್ಯೋಗಕ್ಕೋಸ್ಕರ ಯಾವ ಸರ್ಕಾರಗಳು ಕೆಲಸ ಮಾಡ್ತಾ ಇಲ್ಲ. ಇವ್ರಿಗೆ ಯುವ ಜನರ ಸಂಕಟಗಳು ಗೊತ್ತಿಲ್ಲ ಈಗ ಅಂತ ಕೇಳ್ತಾರೆ. ಆ ಇನ್ನೊಂದ್ ಕಡೆ ಇಲ್ಲಿ ಗೆಸ್ಟ್ಗಳು ಜಾಸ್ತಿ ಆಗ್ಬಿಟ್ಟವ್ರೆ, ಅತಿಥಿಗಳು.
ಬೇಕೇ ಬೇಕು, ಬೇಕೇ ಬೇಕು. We want, we want, we want. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. We want, we want, we want. ಅವ್ರು ಹೇಳಿದಾಗ ನಾವು ಆಪರೇಟ್ ಆಗಕ್ ನಾವು ಓದಿಲ್ಲ. ನಾವು ರೂಲರ್ಸು, ಓದೋರು ಯಾವಾಗ್ಲೂ ಗೈಡ್ ಲೈನರ್ಸ್ ಆಗ್ಬೇಕು, ನಾವು ಫಾಲೋವರ್ಸ್ ಆಗ್ಬಾರ್ದು. ಈ ರಾಜಕೀಯ ವ್ಯವಸ್ಥೆ ಯುವಕರನ್ನ ಯುವ ಜೀವಗಳನ್ನ ಹತ್ತಿಕ್ತಾ ಇದೆ. ಏನಕ್ಕೆ ಹತ್ತಿಕ್ತಾ ಇದೆ? ಅವ್ರಿಗೆ ಫಾಲೋವರ್ಸ್ ಎಲ್ಲಾ ರೀತಿಯಲ್ಲಿ ಇವತ್ತಿನ ದಿನ ವಿದ್ಯಾರ್ಥಿಗಳು ಪ್ರತಿಭಟಿಸುವಂತ ಪ್ರತಿಭಟನಾಕಾರನ ಹತ್ತಿಕ್ತಾರೆ. ಅದ್ ಯಾರಿಗೂ ಗೊತ್ತಾಗಲ್ಲ, ಸದ್ದಿಲ್ದೆ ಹತ್ತಿಕ್ ಬಿಡ್ತಾರೆ. ನಾಳೆ ನೀವು ಹೋರಾಟ ಮಾಡ್ತೀಯಪ್ಪ, ಹೋರಾಟ ಮಾಡು, ನಾಳೆ ನಿಮ್ಮ ತಗೊಂಡೋಗಿ ಎಲ್ಲ ಒಂದ್ ಕಡೆ ಲಾಕಪ್ ಹಾಕ್ಬಿಡ್ತೀವಿ ಅನ್ನೋಂತ ವ್ಯವಸ್ಥೆಗಳು ಇದೆ ಇವತ್ತು. ವಿದ್ಯಾರ್ಥಿಗಳು ಯಾವುದೇ ವ್ಯವಸ್ಥೆಗಳಿಗೆ ಎದುರಬಾರ್ದು. ಸಂವಿಧಾನ ಇದೆ ನಮ್ಮ ಪರ, ಬಾಬಾ ಸಾಹೇಬ್ರು ಇದ್ದಾರೆ, ಅವರೇ ಕೊಟ್ಟಿದ್ರೆ ನಮ್ಗೆ ಹೋರಾಟದ ಹಕ್ಕನ್ನ. ನಾವ್ ಯಾರ ಹತ್ರ ಭಿಕ್ಷೆ ಬೇಡ ಅವಶ್ಯಕತೆ ಇಲ್ಲ.
ಯಾರ ಹತ್ರನೂ ಭಿಕ್ಷೆ ಬೇಡಬಾರ್ದು ನಾವು. ಹಕ್ಕು ನಮ್ಗೆ ಉದ್ಯೋಗ ಇದೆಯಲ್ಲ, ಇದು ನಮ್ಮ ಹಕ್ಕು. ಇದನ್ನ ನಾವು ಸರ್ಕಾರದಲ್ಲಿ ಕೇಳತ್ತಿರ್ಬೇಕು. ಇವತ್ತೇನು ಖಾಸಗಿ ಉದ್ಯೋಗ ಮೇಳ ನಡೀತಾ ಇದೆ, ರಾಜ್ಯ ಸರ್ಕಾರ ಇದನ್ನ ಮಾಡ್ತಾ ಇದ್ದಾರೆ. ದೊಡ್ಡ ಮಟ್ಟದ ಫ್ಲೆಕ್ಸ್ ಹಾಕ್ಸ್ಕೊಂಡು ನಾವು ದೊಡ್ಡ ಮಟ್ಟದ ಉದ್ಯೋಗ ಮೇಳನ ಸೃಷ್ಟಿ ಮಾಡಿದೀವಿ ಅಂತ. ರಾಜ್ಯ ಸರ್ಕಾರಗಳ ಕೆಲಸ ಸರ್ಕಾರಿ ನೌಕರಿ ಕೊಡೋದು ಹೊರತು ಉದ್ಯೋಗ ಮೇಳಗಳನ್ನ ನಡೆಸೋದಲ್ಲ. ಪ್ರೈವೇಟ್ ಉದ್ಯೋಗ ಮೇಳಗಳು ಇವ್ರು ಯಾರೇ ಬರ್ದೇ ಇದ್ರು ನಡೆಸ್ತಾರೆ. ನಾವೊಂದು ಡಿಗ್ರಿ ತಗೊಂಡಿದ್ರೆ ಮಟ್ಟಗಳನ್ನ ತರ್ತಾ ಇದ್ದಾರೆ. ಅವತ್ತಿನ ದಿನ ಸರ್ಕಾರ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗಗಳನ್ನ ಕೊಡ್ತೀನಿ ಅಂತ ಅಧಿಕಾರಕ್ಕಂತ ಸರ್ಕಾರ ಇವತ್ತಿಗೆ ಹದಿನೈದು ವರ್ಷ ಆಗಿರ್ಬೇಕು. ಪ್ರತಿ ವರ್ಷ ಎರಡು ಕೋಟಿ ಅಂದ್ರೆ ಇವತ್ತಿಗೆ ಮೂವತ್ತು ಕೋಟಿ ಉದ್ಯೋಗ ಸೃಷ್ಟಿ ಆಗಿರ್ಬೇಕು. ಮೂವತ್ತು ಕೋಟಿ ಬೇಡ, ಬರೀ ಮೂರು ಕೋಟಿ ಉದ್ಯೋಗ ಕೊಟ್ಟಿದಾರಾ? ಬರೀ ಮೂರು ಕೋಟಿ ಉದ್ಯೋಗ ಕೊಟ್ಟಿದ್ದಾರೆ ಹೇಳಿ, ಓಪನ್ ವಾಯ್ಸ್ ಅಲ್ಲಿ ಮಾತಾಡಿ. ನೀವೆಲ್ಲ ಧ್ವನಿ ಮಾಡದೇ ಇರೋದು ದೊಡ್ಡ ತಪ್ಪು. ವಿಶ್ವವಿದ್ಯಾಲಯಗಳಲ್ಲಿ ಹೋರಾಟಗಳಾಗಬೇಕಿತ್ತು. ಇತ್ತೀಚೆಗೆ ರಾಜಕೀಯಗಳಾಗ್ತಿದೆ, ಹೋರಾಟಗಳಾಗ್ತಿಲ್ಲ. ಇದು ರಾಜಕೀಯ ಪ್ರೇರೇಪಿತ ಹೋರಾಟ ಅಲ್ಲ, ವಿದ್ಯಾರ್ಥಿಗಳಿಂದ ವಿದ್ಯಾರ್ಥಿಗಳಿಗಾಗಿ ನಡ್ತಕ್ಕಂಥ ಹೋರಾಟ ಇದು. ಪ್ರಶ್ನೆ ಮಾಡಬೇಕು. ರಾಜ್ಯ ಸರ್ಕಾರದಲ್ಲಿ ಇವತ್ತು ಮೂರು ಲಕ್ಷ ಹುದ್ದೆ ಖಾಲಿ ಇದೆ. ಆದ್ರೆ ರಾಜ್ಯ ಸರ್ಕಾರ ಯಾವುದೇ ಯುವಕರಿಗೆ ಉದ್ಯೋಗ ಕೊಡಂತ ಮನಸ್ಸಿಲ್ಲ ಅವ್ರಿಗೆ. ಕೇಳಿದ್ರೆ ಮಾತ್ರ ನಾವು ಅಭಿವೃದ್ಧಿ ಪರ ಅಂತ ಹೇಳ್ತಾರೆ. ಯಾವ ಅಭಿವೃದ್ಧಿನೂ ಇಲ್ಲ. ತೊಂಬತ್ ಸಾವಿರ ವಿದ್ಯೆ ಇದು ಬ್ಯಾಕ್ಲಾಗ್ ಖಾಲಿ ಇದೆ, ಅದನ್ನು ಫಿಲ್ ಮಾಡ್ತಾ ಇಲ್ಲ. ದಯಮಾಡಿ ಇದನ್ನ ಇದ್ ಮಾಡಿ. ರಾಜ್ಯ ಸರ್ಕಾರ ಖಾಸಗಿ ಮೇಳ ನಡೆಸಬಾರ್ದು, ಉದ್ಯೋಗ ಕೊಡಿ ಅಂತ ಕೇಳ್ಬೇಕು.
ಸಾವಿರ ಸ್ಯಾಂಕ್ಷನ್ ಆಗಿ ಅನುಮೋದಿತ ಹುದ್ದೆಗಳಿದಾವೆ. ಸರ್ಕಾರ ಅದನ್ನೆಲ್ಲ ಔಟ್ಸೋರ್ಸ್ ಮಾಡ್ತಾ ಇನ್ನೊಂದ್ ಕಡೆಗೆ ನಾಟಕ ಖಾಸಗಿ ಉದ್ಯೋಗ ಮೇಳಗಳನ್ನ ನಡೆಸ್ತಾ ಖಾಸಗಿ ಅವರಿಗೆ ಅನುಕೂಲ ಮಾಡ್ಕೊಡೋ ತರದ ನಾಟಕ ಮಾಡ್ತದೆ ಸರ್ಕಾರ. ಅವರೇ ಸರ್ಕಾರದಲ್ಲೇ ಇರುವಂತ ಎರಡ್ ಲಕ್ಷ ಎಪ್ಪತ್ತಾರು ಸಾವಿರ ಕೋಟಿ ಎಪ್ಪತ್ತಾರು ಸಾವಿರ ಉದ್ಯೋಗಗಳನ್ನ ಇವ್ರು ಕಾಲ್ ಮಾಡಲ್ಲ. ಯಾಕೆ ಅಂತಂದ್ರೆ ಇವ್ರಿಗೆ ನಿಮ್ಗೆಲ್ಲ ಸಂಬಳ ಕೊಟ್ಬಿಟ್ರೆ ಅವ್ರು ಕರಪ್ಷನ್ ಮಾಡಕ್ ದುಡ್ಡಿರಲ್ಲ. ಎರಡ್ ಲಕ್ಷ ಎಪ್ಪತ್ತು ಸಾವಿರ ಹುದ್ದೆಗಳನ್ನ ಕಾಲ್ ಮಾಡಿ ನಿಮ್ಗೆಲ್ಲ ಕೆಲಸ ಸಿಕ್ಬಿಡುತ್ತೆ ಅಷ್ಟು ಕರೆದ್ರೆ. ಆದ್ರೆ ಅವ್ರಿಗೆ ಕರಪ್ಷನ್ ಮಾಡಕ್ ದುಡ್ಡಿರಲ್ವಲ್ಲ, ಅದಕ್ಕೋಸ್ಕರವಾಗಿ ನಿಮ್ಮನ್ನೆಲ್ಲ ಖಾಸಗಿ ಉದ್ಯೋಗಕ್ಕೆ ಹೋಗಿ ಅಂತ ಹೇಳ್ತಾವ್ರೆ. ಇದನ್ನ ಕುರಿತು ನೀವು ಯಾರ್ಯಾರು ನಿಮ್ ಸಂಕಟಗಳನ್ನ ಹೇಳ್ಕೊಳ್ಳೋರು ಇದ್ದೀರಿ ಅವರೆಲ್ಲ ಮುಂದೆ ಬನ್ನಿ ದಯವಿಟ್ಟು. ಯಾಕಾಗಿದೆ ಇವತ್ತು ನಾಲ್ಕು ನಾಲ್ಕು ಡಿಗ್ರಿ ಓದಿರೋರು ಇಲ್ಲಿದ್ದೀರಿ, ಎಂಟು ವರ್ಷದಿಂದ ಕಾಂಪಿಟೇಟಿವ್ ಸ್ಟಡೀಸ್ ಓದಿರೋರು ಇಲ್ಲಿದ್ದೀರಿ. ನಿಮ್ಮನ್ನ ಊರ್ ಕಡೆ ಇದೆ ಯಾಕೆ ಅಂದ್ರೆ ಸ್ವಾಭಿಮಾನ ಇರೋ ಕಾರಣಕ್ಕೆ ನೀವು ಊರ್ಗ್ ಹೋಯ್ತಾ ಇಲ್ಲ. ಊರ್ಗ್ ಹೋದ್ರೆ ನಿಮ್ ಜೊತೆಗೆ ಗಾರೆ ಕೆಲಸ ಮಾಡೋನು ಎಂಟನೇ ಕ್ಲಾಸು ಸ್ಕೂಲ್ ಬಿಟ್ಟಿರೋನು ನಿಮ್ಗಿಂತ ಒಳ್ಳೆ ಬೈಕಲ್ಲಿ ಓಡಾಡ್ಬಿಡ್ತಾನೆ. ನೀವು ನಾಲ್ಕು ಡಿಗ್ರಿ ತಗೊಂಡಿರೋರು ಬಸ್ ಇಳಿದ್ಬಿಟ್ಟು ಹೋದ್ರೆ ಒಂದು ಬುಲೆಟ್ ಬೈಕಲ್ಲಿ ಒಂದು ಚಿನ್ನ ಚೈನ್ ಹಾಕೊಂಡು ನಿಮ್ ಮುಂದೆ ಹೊರಟೋಯ್ತಾನೆ. ಅಂದ್ರೆ ಇದು ಇಂಡೈರೆಕ್ಟ್ಲಿ ಏನ್ ಹೇಳ್ತಾ ಇದೆ ನಮ್ಗೆ, ನಾನು ಓದಿದ್ದೆ ತಪ್ಪಾಯ್ತೇನೋ, ಶಿಕ್ಷಣ ತಗೊಂಡಿದ್ದೆ ನಿಮ್ಮನ್ನ ಚಿತ್ರಹಿಂಸೆ ಗುರಿ ಮಾಡಿದೆ, ನನ್ನನ್ನು ಸೇರಿ ಇವತ್ತಿಲ್ಲಿ ಪಿ ಎಚ್ ಡಿ ಮಾಡ್ತಾ ಇರೋರು ಎಷ್ಟು ಜನ ಇದ್ದೀರಿ, ಸಂಶೋಧನೆ ಮುಗಿದ ಮೇಲೆ ಏನ್ ಮಾಡ್ಬೇಕು ಅಂತ ನಮ್ಗೆ ಗೊತ್ತಿಲ್ಲ, ನಾವು ಪಿ ಎಚ್ ಡಿ ಸಬ್ಮಿಷನ್ ಮಾಡ್ತಾ ಇಲ್ಲ. ಇದನ್ನ ಮಾಧ್ಯಮದವರು ದಯವಿಟ್ಟು ಇದನ್ನ ನೋಟ್ ಮಾಡ್ಕೊಂಡು ರೆಕಾರ್ಡ್ ಮಾಡಿ ಕಳಿಸ್ಲಿ, ಎಲ್ರಿಗೂ ರೀಚ್ ಮಾಡ್ಲಿ. ಎಪ್ಪತ್ತಾರು ಜನ ಪಿ ಎಚ್ ಡಿ ಸಬ್ಮಿಷನ್ ಮಾಡಿಲ್ಲ, ಫೆಲೋಶಿಪ್ ಮುಗ್ದೋಗದೆ. ಇವರು ಯೂನಿವರ್ಸಿಟಿ ಅವರೆಲ್ಲ ಕಳ್ಳರು ಅನ್ನೋ ತರ ಬಿಂಬಿಸ್ತಾವ್ರೆ. ಯಾಕೆ ಅವ್ರು ಪಿ ಎಚ್ ಡಿ ಸಬ್ಮಿಷನ್ ಮಾಡಿಲ್ಲ? ನೀವು ಅವ್ರ ಬದುಕು ಸ್ಟಡಿ ಮಾಡಿದ್ದೀರಾ? ಅವ್ರಿಗೆ ಪಿ ಎಚ್ ಡಿ ಮಾಡಿಸ್ತೀರಪ್ಪ, ಎಷ್ಟು ದಿನ ತೋರಿಸ್ತೀರಿ? ಒಂದು ಕೊಲೆ ಹತ್ತು ಕೊಲೆಗಳಾಗ ಗಂಟನೂ ತೋರಿಸ್ತೀರಿ. ಒಂದ್ ಕೊಲೆ ಹೋಗಿ ಹತ್ತು ಕೊಲೆಗಳಾಗ ತನಕನುವೆ ಹಿಂದೂ ಮುಸ್ಲಿಂ ಗಲಾಟೆ, ಫಾಜಿಲ್ ಕೊಂದ, ಅರ್ಶುನ್ ಕೊಂದ, ಅವನ್ ಕೊಂದ, ಇವನ್ ಕೊಂದ, ಎಷ್ಟು ಜನ ತೋರಿಸ್ತೀರಿ? ಒಬ್ಬ ನಿರುದ್ಯೋಗಿ ನನ್ ಕೆಲಸ ಇಲ್ಲ ಅಂತ ಸೂಸೈಡ್ ಮಾಡ್ಕೊಂಡಿದ್ದು ಯಾವಾಗ್ಲಾರು ಯಾವ ಮಾಧ್ಯಮದಲ್ಲಾರು ನೋಡಿದೀರಾ ನೀವು? ಅದು ಸಾಯ್ತಾ ಇಲ್ವಾ?
ನಮ್ಮ ಕರ್ನಾಟಕ ಇಡೀ ದೇಶದಲ್ಲಿ ನಾಲ್ಕನೇ ಸ್ಥಾನದಲ್ಲಿದೆ ನಿರುದ್ಯೋಗಿಗಳ ಆತ್ಮಹತ್ಯೆಯಲ್ಲಿ. ನಮ್ಮ ಕರ್ನಾಟಕ ಇಡೀ ದೇಶದಲ್ಲಿ ನಾಲ್ಕನೇ ಸ್ಥಾನ. ಯಾರು ಇದನ್ನ ಕೇಳೋರು? ಸರ್ಕಾರಗಳು ನಿಮ್ಗೆ ನಿರುದ್ಯೋಗಿ ಭತ್ಯೆ ಕೊಡ್ತಾರೆ ತಿಂಗ್ಳಿಗೆ ಮೂರ್ ಸಾವಿರ. ನಿಮ್ ಕರೆನ್ಸಿಗೆ ಸಾಕಾಗಲ್ಲ ಅದು, ನಿಮ್ಮ ಪೆಟ್ರೋಲ್ ಖರ್ಚಿಗೆ ಸಾಕಾಗಲ್ಲ. ನಿಮ್ಗೆ ತಿಂಗ್ಳಿಗೆ ಮೂರ್ ಸಾವಿರ ಭತ್ಯೆ ಕೊಟ್ಟು ನೀವು ಕೇಳ್ಬೇಡಿ, ನೀವು ಈ ಗುಲಾಮಗಿರಿಗೆ ಒಕ್ಕಳಿ ಅಂತ ಇಂಡೈರೆಕ್ಟ್ಲಿ ಹೇಳ್ತಾರೆ ಅಲ್ವಾ? ನೀವು ನಮ್ ಕೆಲಸ ಕೊಟ್ರಪ್ಪ, ನೀವು ಕಾರ್ಪೊರೇಟ್ ಸರ್ಕಾರಗಳು ನಿಮ್ಮನ್ನೆಲ್ಲ ಮೆಸ್ಮರೈಸ್ ಮಾಡವೆ. ನಿಮ್ನೆಲ್ಲ ಮೊಬೈಲು, ಫ್ಯಾಷನ್ನು, ಇನ್ನೊಂದು ಇನ್ನೊಂದ್ರಲ್ಲಿ ಟಿವಿಗಳಲ್ಲಿ ಮುಳುಗ್ಸಿಟ್ಬಿಟ್ಟವೆ. ನಿಮ್ ಬದುಕು ಇಲ್ಲಿಂದ ಆಚೆಗೆ ಹೋದ್ಮೇಲೆ ಗೊತ್ತಾಯ್ತದೆ. ಗಂಗೋತ್ರಿ ಬಿಟ್ಟ ಮೇಲೆ ನಾ ಏನ್ ಮಾಡ್ಬೇಕು ಅಂದ, ಏನ್ ಮಾಡ್ಬೇಕಾಗಿತ್ತು ಅಂತ ಫ್ರಸ್ಟ್ರೇಟ್ ಆಗಿ ಯೋಚನೆ ಮಾಡ್ತೀರಿ. ಅಲ್ಲಿ ನೀವು ಒಬ್ಬರೇ ಇರ್ತೀರಿ, ನಿಮ್ ಜೊತೆಗೆ ಇಷ್ಟು ಜನ ಯಾರು ನಿಮ್ ಜೊತೆಗೆ ಇರಲ್ಲ. ಯಾಕೆ ಅಂದ್ರೆ ನಿಮ್ ಲಗೇಜ್ ಮಾತ್ರ ನಿಮ್ ಜೊತೆಲಿ ಇರ್ತದೆ. ಆಗ ನೀವು ಯಾರ ವಿರುದ್ಧನೂ ಹೋರಾಟ ಮಾಡೋಕ್ಕಾಗಲ್ಲ. ನಿಮ್ ಶಕ್ತಿನೇ ಇಲ್ದಂಗ್ ಮಾಡಿ ಬೀದಿಗೆ ಬಿಟ್ಬಿಡ್ತಾರೆ. ನಿಮ್ಗೆ ಹತ್ತು ಸಾವಿರ ಹನ್ನೆರಡು ಸಾವಿರ ಸಂಬಳಕ್ಕೆ ಕೆಲ್ಸಕ್ಕೆ ಕರೀತಾರೆ. ನೀವು master degree P H D ಮಾಡಿರೋರು ಹನ್ನೆರಡು ಸಾವಿರ ಕೆಲ್ಸಕ್ಕೆ ಸಂಬಳ ಮಾಡ್ಬೇಕು, ಕೆಲಸ ಮಾಡ್ಬೇಕು. ಒಬ್ಬ ಜವಾನನ್ ಕೆಲ್ಸಕ್ಕೆ ಅರವತ್ತು ಸಾವಿರ ಸ್ಕೇಲ್ ಇದೆ. ಒಬ್ಬ ಗೆಸ್ಟ್ ಫ್ಯಾಕಲ್ಟಿಗೆ ಎಷ್ಟು ಸಂಬಳ? ಹದಿನೈದು ಸಾವಿರ, ಹನ್ನೆರಡು ಸಾವಿರ. ಅದು ಸಿಗ್ತಾ ಇಲ್ಲ ಗೆಸ್ಟ್ ಫ್ಯಾಕಲ್ಟಿಗಳು. ಗೊತ್ತಾ ನಿಮ್ಗೆ? ಗೆಸ್ಟ್ ಫ್ಯಾಕಲ್ಟಿಗಳು ಕೆಲಸ ಸಿಕ್ಕದೆ ಎಷ್ಟು ಜನ ಅರ್ಜಿಗಳಿಗೆ ಎಂಡನೋ ಇನ್ನೊಂದು ಕೊಡಿಸಿ. ನೆನ್ನೆ ನಮ್ಮ ಸ್ನೇಹಿತರು ಬಹಳ ಚೆನ್ನಾಗಿ ಹೇಳಿದ್ರು, ಸರ್ಕಾರಗಳು ಏನ್ ಕೆಲಸ ಮಾಡ್ತಾವೆ ಅಂದ್ರೆ, ವಿಜಯ್ ಮಲ್ಯ ಒಂದ್ ಕಡೆ ಆ ಕಿಂಗ್ ಫಿಶರ್ ಫ್ಯಾಕ್ಟ್ರಿ ತೆಗಿತಾನೆ, ಅದ್ರ ಪಕ್ಕದಲ್ಲಿ ಅವ್ನ ತಮ್ಮ ಹಾಸ್ಪಿಟ್ಲ್ ತೆಗಿತಾನೆ. ಇಲ್ಲಿ ಕುಡ್ದು ಕುಡ್ದು ನೀವು ಹಾಳಾಗಿ, ಹಾಳಾದ್ಮೇಲೆ ಪಕ್ಕದ ನೀವು ಕಿಡ್ನಿ ಲಿವರ್ ಲ್ಯಾಪ್ಸ್ ಮಾಡ್ಕೊಂಡ್ಮೇಲೆ ಪಕ್ಕದ ಹಾಸ್ಪಿಟ್ಲಿಗೆ ಬಂದು ಟ್ರೀಟ್ಮೆಂಟ್ ತಗೊಳ್ಳಿ. ಎರಡಕ್ಕೂ ಪೇ ಮಾಡ್ಬೇಕು ನೀವು. ಕುಡಿಯೋಕ್ಕೂ ದುಡ್ಡು ಕೊಡ್ಬೇಕು, ಹಾಸ್ಪಿಟ್ಲಿಗೂ ದುಡ್ಡು ಕೊಡ್ಬೇಕು. ಇದೇ ಸರ್ಕಾರಗಳು ನಿಮ್ಮನ್ನ ಇದೇ ರೀತಿಲಿ ಇಟ್ಟವೆ. ಇವತ್ತು ಅಲ್ಲಿ ಖಾಸಗಿ ಉದ್ಯೋಗ ಮೇಳ ಮಾಡ್ತಾ ಇದ್ದೀರಿ. ಖಾಸಗಿ ಉದ್ಯೋಗಗಳ ಮೇಳ ಸರ್ಕಾರ ಯಾಕೆ ಮಾಡ್ಬೇಕು? ಖಾಸಗಿ ಉದ್ಯೋಗ ಮೇಳನ ಖಾಸಗಿಯವ್ರು ಮಾಡ್ತಾರೆ. ಅವರು ದುಡ್ಡು ಅವ್ರು ನಮ್ಮ ರೆಸ್ಯೂಮ್ ನೋಡ್ಬಿಟ್ಟು ಕೆಲಸ ಕೊಡೋದು. ನಮ್ಮ ಸಂಕಟಗಳನ್ನ ಅವ್ರು ನೋಡಲ್ಲ. ನಮ್ಮ ಟ್ಯಾಕ್ಸ್ ದುಡ್ಡನ್ನ ಕನ್ನಡದ ಕನ್ನಡಿಗರ ಕೆಲಸ ಸಿಕ್ಕಲ್ಲ ಐವತ್ತು ಪರ್ಸೆಂಟ್ ನೀವು ತಗೊಬನ್ನಿ, ಇಡ್ತಾ ಇಲ್ವಾ ನಿಮ್ಗೆ ಖಾಸಗಿಯವ್ರ ಮೇಲೆ? ಅವ್ರು ಖಾಸಗಿಯವರೇ ಇವ್ರು ಚುನಾವಣೆ ಫಂಡ್ ಮಾಡೋದ್ರಿಂದ ಅವ್ರ ಮೇಲೆ ಇವ್ರು ಯಾವ ಇಡ್ತಾನೂ ಇಲ್ಲ. ಸರ್ಕಾರಗಳ ರಾಜಕಾರಣಿಗಳು ನಾವೆಲ್ಲ ಇದನ್ನ ಗಟ್ಟಿಯಾಗಿ ಕೇಳಿದ್ರೆ ಮಾತ್ರ ಇವರು ನಮ್ಮ ಮಾತು ಕೇಳ್ತಾರೆ. ಇವ್ರು ಜುಟ್ಟು ಹಿಡ್ದು ಅಲ್ಲಾಡ್ಸೋರು ಮಾತ್ರ ಇವ್ರು ನಮ್ಮ ಮಾತು ಕೇಳ್ತಾರೆ. ಯಾವುದೇ ಸರ್ಕಾರ ಆಗಲಿ, ಕಾಂಗ್ರೆಸ್ಸು, ಬಿಜೆಪಿ, ಯಾವುದೇ ನಿಮ್ಗೆ ಐಡಿಯಾಲಜಿಗಳು, ಅವರು ಹಿಂದುತ್ವ, ಇವರು ಸಂವಿಧಾನ ಹೇಳ್ತಿರೋದು ಕೂಡ ನಿಮ್ಮ ವೋಟ್ ಬ್ಯಾಂಕ್ಗೋಸ್ಕರವೇ ಹೊರತು ಇವ್ರಿಗೆ ಯಾವ ನೈತಿಕ ಕಾಳಜಿಗಳು ಇಲ್ಲ. ಸರ್ಕಾರಕ್ಕೆ ನೈತಿಕತೆ ಇದ್ರೆ ವಿದ್ಯಾರ್ಥಿಗಳು ಲಕ್ಷಾಂತರ ಸಾವಿರಾರು ಜನ ಬೀದಿಲಿ ನಿಂತವ್ರೆ ಓದಿ ಓದಿ. ಸರ್ಕಾರಕ್ಕೆ ಯಾವ ನೈತಿಕತೆ ಇಟ್ಕೊಂಡು ಇವತ್ತು ಖಾಸಗಿ ಉದ್ಯೋಗ ಮೇಳ ಮಾಡ್ತಾವ್ರೆ ಇವರು? ಖಾಸಗಿಯವ್ರಿಗೆ ಇವರು ಬ್ರೋಕರಿಂಗ್ ಮಾಡಕ್ಕೆ, ಖಾಸಗಿಯವ್ರಿಗೆ ನೀವು ಕೆಲ್ಸಕ್ಕೆ ಹೋಗಿ ಅಂತ ಬ್ರೋಕರಿಂಗ್ ಕೆಲಸ ಮಾಡಕ್ಕೆ ಸರ್ಕಾರ ಸರ್ಕಾರನೇ ಆಗ್ಬೇಕಾ?
ಗಳಿಂದ ಹೊರಗಡೆ ಬರೋ ಒಂದು ಮಾರ್ಗ.
ನಮ್ಮ ಧ್ವನಿಯನ್ನ ನಾವು ಎತ್ತುವಂತಹ ಒಂದು ಮಾರ್ಗ. ಅಂಬೇಡ್ಕರ್ ಅದೇ ಹೇಳ್ತಾರೆ, ಸಂಘಟಿತರಾಗಿ ವಿದ್ಯಾರ್ಥಿಗಳು, ಯುವಜನತೆಯು ಮುಂದೆ ಬನ್ನಿ, ನಿಮ್ಮ ಸಮಸ್ಯೆಗಳನ್ನ ನೀವು ಧ್ವನಿ ಮಾಡಿದಾಗ ಮಾತ್ರ ಅದು ಸರ್ಕಾರಕ್ಕೆ ತಲುಪಿಸೋದಾಗುತ್ತೆ. ಅಂತಹ ಕಾರ್ಯಕ್ರಮ ಇವತ್ತಾಗ್ತಾ ಇದೆ. ನಾವು ಖಂಡಿತವಾಗ್ಲೂ ಇದನ್ನ ಪ್ರತಿರೋಧಿಸಬೇಕು. ಯಾಕಂದ್ರೆ ಖಾಸಗಿ ಉದ್ಯೋಗಗಳನ್ನ ನಾವು ರೆಸ್ಯೂಮ್ಗಳನ್ನ ತಗೊಂಡೋಗಿ ಖಾಸಗಿ ಕಂಪನಿಗಳಿಗೆ ಹೋಗಿ, ನೋಡಪ್ಪ ನನಗೆ ಈ ಪ್ರತಿಭೆ ಇದೆ, ನನ್ನ ತಾಕತ್ ಇದು ಅಂತ ತೋರಿಸಿ ನಾವು ಕೆಲಸ ಗಿಟ್ಟಿಸ್ಕೊಳ್ಳೋದು ನಮಗ್ ಗೊತ್ತಿದೆ. ಆದ್ರೆ ಎರಡು ಕೋಟಿ ಉದ್ಯೋಗ ಏನು ಖಾಲಿ ಇದೆ, ಅಗಳ ಅವುಗಳನ್ನ ಕಾಲ್ಫಾರ್ಮ್ ಮಾಡಿ ತುಂಬಾ ಅಧಿಕಾರ ಯಾರಿಗಿದೆ? ಸರ್ಕಾರಕ್ಕಿದೆ. ನಾವು ಯಾವತ್ತಿಗೂ ಓದುವಂತಹ ಶಿಕ್ಷಣ ನಮಗೆ ಅನ್ನಕ್ಕೆ ಗತಿ ಆಗ್ಬೇಕು. ಈಗ ನಡೆಯೋ ದಾರಿಲಿ ನಿಯತ್ತಿದ್ರೆ ತಡೆಯೋ ತಾಕತ್ ಯಾರಿಗೂ ಇರಲ್ವಂತೆ. ನಾವು ಓದ್ತಾ ಇದೀವಿ, ನಾವು ಶಿಕ್ಷಣ ಪಡಿತಾ ಇದೀವಿ ಅಂದ್ಮೇಲೆ ಆ ಅಧಿಕಾರ ನಮಗಿದೆ, ಕೇಳೋ ಹಕ್ಕು ನಮಗಿದೆ, ಕೇಳ್ಬೇಕು. ಕೇಳುವಂತಹ ರೀ ಅದಕ್ಕೆ ಉದಾಹರಣೆ ಹೇಳ್ಬೇಕಂದ್ರೆ ನಮ್ಮ ಸುತ್ತ ನಮ್ಮ ಸೀನಿಯರ್ಸೇ ಎಷ್ಟೋ ಜನ ಪಿ ಎಚ್ ಡಿ ಫೆಲೋಶಿಪ್ ಆಗಿಲ್ಲ ಅಂತ ಓಡಾಡ್ತಿರೋರಿದ್ದಾರೆ. ಅಥವಾ ಲೈಬ್ರರಿ ಐದಾರು ವರ್ಷ ಕಷ್ಟಪಟ್ಟು ಕಾಂಪಿಟೇಟಿವ್ ಎಕ್ಸಾಮ್ಸ್ ಗಳಿಗೆ ಪ್ರಿಪೇರ್ ಆದ್ರೂ ಸಹ ಅವರೊಂದಿನ ಮುಂದೆ ಹೋಗೋದು ಎಲ್ಲಿಗೆ ಅಂದ್ರೆ ನರಕಕ್ಕೋ ಸ್ವರ್ಗಕ್ಕೋ. ಅಂದ್ರೆ ಅವ್ರ ನೇಣ್ ಹಾಕೊಂಡು ಅವ್ರ ಪಾಡಿಗೆ ಅವ್ರು ಸತ್ತೋಗ್ತಾರೆ. ಅದು ಓದಿರೋ ಐದಾರು ವರ್ಷ ಅದಕ್ ಫೀಸು. ಈಗ ನಾನೇ ಕನ್ನಡ ಎಂ ಎ ಮಾಡೋದಕ್ ನಲ್ವತ್ ಸಾವಿರ ಕಟ್ಟಿದೀನಿ. ನಾನು ಇಲ್ಲಿ ಎಂ ಎ ಆದ್ಮೇಲೆ ನಾನು ಏನ್ ಮಾಡ್ತೀನಿ ಅನ್ನೋ ಭವಿಷ್ಯಕ್ಕೆ ನನಗ್ ಮಾತು ಚೆನ್ನಾಗ್ ಬರುತ್ತೆ ಅಥವಾ ಇನ್ನೊಂದ್ ನಾನು ಯಾವ್ದ್ರಲ್ಲೂ ತೊಡಗಿಸ್ಕೋತೀನಿ ಅಂದ್ರೆ ಬೀದಿಲಿ ಹೋಗಿ ಒಂದ್ ಮೈಕ್ ಇಟ್ಕೊಂಡ್ ಮಾತಾಡಿದ್ರೆ ನನ್ ಕತೆ ಮುಗಿಯುತ್ತೆ. ಬಟ್ ಬೇರೆಯವರೆಲ್ಲ ಏನ್ ಮಾಡ್ಬೇಕು ಅನ್ನೋ ಪ್ರಜ್ಞೆ ನಮಗ್ ಬರ್ಬೇಕು. ನಂದಿಲ್ಲಪ್ಪ ನನ್ ಚೆನ್ನಾಗಿದೆ ಅನ್ನೋದಕ್ಕಿಂತ ಎಲ್ಲರ ಧ್ವನಿ ಎತ್ತಿ ಇದು ಆಗ್ಬೇಕು. ಯಾಕೆಂದ್ರೆ ಖಾಸಗಿ ಉದ್ಯೋಗ ಮೇಳಗಳನ್ನ ನಡೆಸೋದಕ್ಕೆ ನಮ್ ಸರ್ಕಾರನೇ ಬೇಕಾಗಿಲ್ಲ, ನಾವೇ ಸಾಕು, ನಾವು ನಮ್ ಕೆಲ್ಸಗಳನ್ನ ಗಿಟ್ಟಿಸ್ಕೊಳ್ಳೋದಕ್ಕೆ. ಆದ್ರೆ ಸರ್ಕಾರ ಹೇಳಿರುವ ಮಾತನ್ನ ತಪ್ಪಿದೆ. ಎರಡು ಕೋಟಿ ನಾನು ಉದ್ಯೋಗಗಳನ್ನ ಸೃಷ್ಟಿ ಮಾಡ ಸರ್ಕಾರಕ್ಕೆ ಮುಟ್ಟಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯಮಾಡಿ ಎರಡು ಕೋಟಿ ಅರವತ್ತೊಂಬತ್ತು ಲಕ್ಷದ ಇನ್ನೂರ ಸಾರಿ ಮುನ್ನೂರ ಎಂಬತ್ತೊಂಬತ್ತು ಉದ್ಯೋಗಗಳು ಖಾಲಿ ಇರುವಂತದ್ದು. ಅದಕ್ಕೆ ಯಾಕೆ ಇವರು ಕರೆ ಮಾಡ್ತಾ ಇಲ್ಲ? ಇವಾಗ ಏನೋ ತ್ಯಾಪೆ ಹಾಕೊಳ್ಳೋದಕ್ಕೋಸ್ಕರ ಖಾಸಗಿ ಉದ್ಯೋಗ ಮೇಳನ ಮಾಡ್ತಾ ಇದ್ದೀನಿ ಅಂತ ಬ್ಯಾನರ್ಸ್ ಹಾಕಿಸ್ಕೊಂಡು ಇವರು ಮಾಡೋದಕ್ಕೆ ಇವರೇ ಬೇಕಾಗಿತ್ತ? ನಾವು ಅವರಿಗೆ ಮತದಾನ ಹಕ್ಕನ್ನ ಬೇರೆ, ಅದು ಅಂತ ಪವಿತ್ರವಾದಂತಹ ಹಕ್ಕನ್ನ ಚಲಾಯಿಸಿ ಬೇರೆ ಅವರನ್ನ ಸೀಟ್ ಮೇಲೆ ಕೂರಿಸ್ಬಿಟ್ಟಿದೀವಿ. ನಾವು ಕೇಳಂಗಿಲ್ಲ, ಬಿಡಂಗಿಲ್ಲ. ನಾವು ಮಾತಾಡಿದ್ರೆ ನಾವೇ ನಿಷ್ಠುರವಂತರು, ಅಥವಾ ಮಾತಾಡಿದ್ರೆ ಅವರಿಗೆ ಒಂದ್ ಯಾವ್ದೋ ಒಂದು ಗುರಿಗೆ ಕಾರಣ ಆಗ್ತೀವಿ. ಸೊ ಹಾಗಾಗಿ ಇದನ್ನೆಲ್ಲವನ್ನ ಬಿಟ್ಟು ನಾವು ಏರು ಧ್ವನಿಯಲ್ಲಿ ಅವರಿಗೆ ಬಿಸಿ ಮುಟ್ಟಿಸ್ಬೇಕು. ಬೇಕೇ ಬೇಕು, ಬೇಕೇ ಬೇಕು. ಖಂಡಿತವಾಗ್ಲೂ ಈ ಪ್ರತಿಭಟನೆ ಯಶಸ್ವಿ ಆಗ್ಲಿ ಅಂತ ಕೇಳ್ತೇನೆ.
ಬೆಂಗಳೂರು ಸಂಶೋಧಕ ಸಂಘದ
ವಿಶ್ವವಿದ್ಯಾಲಯಗಳಲ್ಲಿ ಪೋಸ್ಟಿಂಗ್ಸ್ ಕಾಲ್ ಪೋಸ್ಟಿಂಗ್ಸ್ ಕಾಲ್ ಮಾಡಿ ಇಲ್ಲಿ ಹಲವಾರು ಇಲಾಖೆಗಳೆಲ್ಲ ಖಾಲಿ ಇದೆ. ಅದನ್ನ ಅವರು ಮಾಡೋದು ಬಿಟ್ಟು ಇವತ್ತು ಇವರು ಖಾಸಗಿ ಒಂದು ಸರ್ಕಾರನೇ ಹೋಗಿ ಇವತ್ತು ಬೀದಿ ನಿಂತ್ಕೊಂಡು ಖಾಸಗಿ ಉದ್ಯೋಗ ಮೇಳ ಮಾಡ್ತಿರೋದ್ರಿಂದ ನಿಜಕ್ಕೂ ಇದು ಖಂಡನೀಯ. ಇದನ್ನ ನಾವೆಲ್ಲ ವಿದ್ಯಾರ್ಥಿಗಳು ಖಂಡಿಸಬೇಕು. ಈಗಾಗಲೇ ನಾವು ಸಂಶೋಧನೆ ವಿದ್ಯಾರ್ಥಿಗಳು ಮತ್ತು ಎಲ್ಲ ವಿಶ್ವವಿದ್ಯಾಲಯಗಳನ್ನು ಕೂಡ ಮಾತಾಡಿದ್ದೀವಿ. ಒಂದು ದಿನ ಎಲ್ಲ ಪ- ವಿಶ್ವವಿದ್ಯಾಲಯಗಳು ಬೆಂಗಳೂರು ಇರ್ಬೋದು, ಮಂಗಳೂರು ಇರ್ಬೋದು, ಮತ್ತೆ ಹುಬ್ಬಳ್ಳಿ ಇರ್ಬೋದು, ಎಲ್ಲ ವಿಶ್ವವಿದ್ಯಾಲಯಗಳು ಸೇರ್ಕೊಂಡು ಒಂದು ದಿನ ಆ ವಿಶ್ವವಿದ್ಯಾಲಯಗಳನ್ನ ಬಂದ್ ಮಾಡ್ತಾರೆ ಅಂತ ಕರೆ ಕೊಡ್ತಾ ಈ ಸರ್ಕಾರಗಳು ಕೂಡಲೇ ಏನು ಇವತ್ತು ಬ್ಯಾಕ್ಲಾಗ್ ಇರ್ಬೋದು ಮತ್ತು ಏನು ಉದ್ಯೋಗಗಳಿದೆ ಎಲ್ಲ ಇಲಾಖೆಗಳು ಅವರು ಕಾಲ್ ಮಾಡಬೇಕು. ಈ ವಿದ್ಯಾರ್ಥಿಗಳು ನಮ್ಮ ವಿಶ್ವವಿದ್ಯಾಲಯ ಕೂಡ ನಾಲ್ಕೈದು ವರ್ಷ, ಎಂಟು ವರ್ಷ ಐದಾರು ವರ್ಷದಿಂದ ಓದಿ ಓದಿ ಪಾಪ ಅವರು ಸುಸ್ತಾಗಿದ್ದಾರೆ. ಎಲ್ಲ ಗ್ರಾಮೀಣ ಪ್ರದೇಶದ ಹುಡುಗರು. ದಯಮಾಡಿ ಸರ್ಕಾರ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಈ ನಮ್ಮ ವಿದ್ಯಾರ್ಥಿಗಳ ಕೂಗು ಸರ್ಕಾರ ಮಾಡಬೇಕು.
ಮಾಡ್ತಿದೀವಿ ಅಂತ ಅವ್ರು ಅನ್ಕೊಂಡಿದ್ದಾರೆ. ಆದ್ರೆ ಇಪ್ಪತ್ತೈದು ಸಾವಿರ ಜನ ಸ್ಟೂಡೆಂಟ್ಸ್ಗೆ, ಓದಿರುವಂತ ವಿದ್ಯಾರ್ಥಿಗಳಿಗೆ ಇವ್ರ ಕೈಲಿ ಕೆಲಸ ಕೊಡ್ಲಿಕ್ಕೆ ಆಗಿಲ್ಲ. ಸೊ ಆ ಕಾರಣಕ್ಕಾಗಿ ಇವತ್ತು ಉದ್ಯೋಗ ಮೇಳ ಒಂದ್ ಕಡೆ ಮಾಡ್ತಾ ಇದ್ದಾರೆ. ಆಗಸ್ಟ್ ಇಂದ ಇಲ್ಲಿವರೆಗೆ ಫೈವ್ ಪಾಯಿಂಟ್ ಒಂದ್ ಇತ್ತು. ಏನು ಹೆಚ್ಚು ಜನ ವಿದ್ಯಾರ್ಥಿನಿಯರು ಇದ್ದೀರಾ, ಸೇರಿದ್ದೀರಾ. ಸೊ ನಿಮ್ಮ ನಿರುದ್ಯೋಗದ ಪ್ರಮಾಣ ಶೇಕಡ ಫೈವ್ ಪಾಯಿಂಟ್ ಒನ್ ಇತ್ತು, ಆದ್ರೆ ಇವತ್ತು ಫೈವ್ ಪಾಯಿಂಟ್ ಟೂ ಆಗಿದೆ. ಅಂದ್ರೆ ದಿನದಿಂದ ದಿನಕ್ಕೆ ಅದು ಏರಿಕೆ ಆಗ್ತಾನೆ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಸೊ ಇದನ್ನೆಲ್ಲ ನಾವು ಕೂಲಂಕುಷವಾಗಿ ಗಮನಿಸಬೇಕು. ನಾನೊಬ್ಬ ಸಂಶೋಧನಾ ವಿದ್ಯಾರ್ಥಿಯಾಗಿ.